ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಇವತ್ತು ಮಾಡ್ತಾ ಇರೋ ನಲವತ್ತೆಂಟು ಐಟಮ್ಗಳಿಗೆ ಬೆಲೆ ಏರಿಕೆ ಮಾಡಿದೆ. ನೀವು ನೋಡಿ, ನಮ್ಮ ಎಲೆಕ್ಟ್ರಿಸಿಟಿಯಿಂದ ಹಿಡಿದು ಬೆಳಿಗ್ಗೆ ಎದ್ದು ಅರ್ಧ ಗ್ಲಾಸ್ ಚಹಾ ಕುಡಿಬೇಕಾದ್ರೆ ಹಾಲು ಎಷ್ಟು ಹಾಕಬೇಕು ಅಂತ ಹೇಳೋದರಿಂದ ಹಿಡಿದು ಎಲ್ಲದಕ್ಕೂ ನಿಮ್ಮ ಆ ಸ್ಟ್ಯಾಂಪ್ ಡ್ಯೂಟಿಗಳದಂತೂ ಅಫಿಡವಿಟ್ಗಳದಂತೂ ಹೇಳಿದಕ್ಕೆ ಎಲ್ಲ ಸಾಮಾನ್ಯ ಜನ ಅವನಿಗೆ ಏನು ಉತ್ಪಾದನೆ ಆಗುತ್ತಾ ಆ ಉತ್ಪಾದನೆ ಹಿಂದೆ ಸರಿತೂಗಿಸುವಂತ ಕೆಲಸ ಮಾಡ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಈಗ ಅದು ಮಾಡ್ಲಿಕ್ಕೆ ಸಾಧ್ಯವಿಲ್ಲ.
ಹ್ಮ್
ಆ ರೀತಿ ಕಾಂಗ್ರೆಸ್ನವರು ಅವರ ಸ್ವಾರ್ಥಕ್ಕೋಸ್ಕರ ಅವರ ಈ ಒಂದು ಇದಿದ್ದಲ್ವ ಯಾವುದು ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡ್ಲಿಕ್ಕೂ ದುಡ್ಡು ಕಲೆಕ್ಷನ್ ಮಾಡುವಂಥದ್ದು.
ಹ್ಮ್ ಗ್ಯಾರಂಟಿಗಳು. ಹ್ಮ್
ಕರಪ್ಷನ್ ಏನಮ್ಮ, ಏನು ಕರಪ್ಷನ್? ನಮ್ಮಲ್ಲಿ ನಲವತ್ತು ಪರ್ಸೆಂಟ್ ಅಂತೇಳಿ ನಮ್ಮನ್ನ ಎಲ್ಲ ಒಂದು ರೀತಿಯಲ್ಲಿ ಭಾರಿ ದೊಡ್ಡ ರೀತಿಯ ಪ್ರಚಾರಗಳನ್ನು ಮಾಡಿ ಅದನ್ನು ಕೌಂಟರ್ ಮಾಡಲಿಕ್ಕೆ ಬಿಜೆಪಿ ವಿಫಲ ಆದನ್ನ ನಾವು ಕಂಡಿದ್ದೇವೆ.
ಹ್ಮ್ ಹ್ಮ್ ಓಕೆ.
ಇವತ್ತು ಎಂಬತ್ತು ಪರ್ಸೆಂಟ್ ನೂರು ಪರ್ಸೆಂಟ್ ನಂಗೆ ಗೊತ್ತಿಲ್ಲ, ಯಾವುದೇ ಕಚೇರಿಗೆ ಹೋದ್ರು ಕೂಡ ನಿಮ್ಮನ್ನ ಅಲ್ಲಿ ಹೋದಾಗ ಏನು ಅಂತ ಕೇಳುವುದರ ಬದಲು ಎಷ್ಟು ಅಂತ ಕೇಳುವಂಥದ್ದಾಗ್ಬಿಟ್ಟಿದೆ ಈಗ.
ಹ್ಮ್ ಹ್ಮ್
ಎಷ್ಟು ಕೊಡ್ತೀಯಪ್ಪ ನಿನ್ನ ಕೆಲಸ ಮಾಡೋಕ್ಕೆ, ಈ ರೀತಿ ಒಂದು ವಾತಾವರಣ ಸೃಷ್ಟಿಯಾಗಿರುವಂಥದ್ದು ಇದು. ಇದನ್ನ ಜನರಿಗೆ ತಿಳಿಸುವಂಥ ನಮ್ಮ ಜವಾಬ್ದಾರಿ.
ಹ್ಮ್ ಹ್ಮ್
ನಿಜ, ಪೆಟ್ರೋಲು ಡೀಸೆಲು ಮತ್ತು ಗ್ಯಾಸಿಗೆ ಬೆಲೆ ಏರಿಕೆ ಆಗಿದೆ ಅಂತ ಅವರು ಪ್ರತಿಭಟನೆ ಮಾಡ್ತಾ ಇರುವಂಥದ್ದು. ಉಕ್ ಯುಕ್ರೇನು ಮತ್ತು ರಷ್ಯಾದ ಯುದ್ಧಗಳ ಬಗ್ಗೆ ನಮ್ಗೆ ಗೊತ್ತಿದೆ. ಇಂಟರ್ನ್ಯಾಷನಲ್ ನಮ್ಮ ಟ್ರಂಪ್ ಬಂದ ಮೇಲೆ ಮಾಡ್ತಾ ಇರುವಂಥದ್ದೆಲ್ಲ ಗೊತ್ತಿದೆ. ಸೊ ಆಟೋಮೆಟಿಕಲಿ ಇಂಟರ್ನ್ಯಾಷನಲ್ ಮಾರ್ಕೆಟ್ಗೆ ಸರಿತೂಗಿಸುವಂಥ ರೀತಿಯಲ್ಲಿ ಮಾಡಿದ್ದು, ಅದೇನು ಇವರು ಏರಿಕೆ ಮಾಡಿದ್ದಲ್ಲ, ಪರೋಕ್ಷವಾಗಿ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಆದಂಥ ವ್ಯತ್ಯಾಸವನ್ನು ತರಿಸು ಸರಿತೂಗಿಸುವಂಥ ಕೆಲಸ ಮಾಡ್ತಾರೆ.
ಹ್ಮ್
ನಿಮಗೆ ಗೊತ್ತಿರಲಿ, ಇವತ್ತು ರೈತರಿಗೆ ಕೇಂದ್ರ ಸರ್ಕಾರ ಒಂದು ಲಕ್ಷದ ಅರವತ್ತೈದು ಸಾವಿರ ಕೋಟಿ ಸಬ್ ಸಬ್ಸಿಡಿ ಕೊಡ್ತಾರೆ ಬರೇ ಫರ್ಟಿಲೈಸರ್ಗೆ.
ಹ್ಮ್ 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 ಹ್ಮ್
ಇಂಟರ್ನ್ಯಾಷನಲ್ ಮಾರ್ಕೆಟ್ ಆ ರೀತಿ ವ್ಯತ್ಯಯ ಆಗುತ್ತೆ, ಆದರೂ ಕಂಟ್ರೋಲ್ ಮಾಡುವಂಥದ್ದು ಒಂದು ಸೆಕ್ಟರಿಗೆ ಕೊಡಬೇಕು, ಯಾವ ಸೆಕ್ಟರ್ಗೆ ಮಾರಲ್ ಬೂಸ್ಟ್ ಕೊಡಬೇಕು ಅದನ್ನು ಕೊಡುವಂಥದ್ದು ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಇವತ್ತು ಬರುವವರೆಲ್ಲ ಹೇಳುದು, ಸರ್ ದುಡ್ಡು ಕೊಡದೆ ಕಚೇರಿ ಒಳಗೆ ಹೋಗು, ಈವನ್ ನೀವು ಎಂಟ್ರಿ ಮಾಡ್ಬೇಕಾದ್ರೆ ಜವಾನ್ನಿಗೆ ದುಡ್ಡು ಕೊಡಬೇಕು ನಿಮಗೆ ಅಲ್ಲಿ ಹೋಗ್ಬೇಕಾದ್ರೆ ಅಂತ ಹೇಳುವಂಥದ್ದು ಎಲ್ಲ ಹೇಳಿ ಕೇಳಿ ನಾವು ಟ್ರಾನ್ಸ್ಪರೆಂಟು, ಎಲ್ಲ ಕಂಪ್ಯೂಟರೈಸ್ಡು ಎಲ್ಲವೂ ಹೇಳ್ತಾರೆ.
ಹ್ಮ್ ಹ್ಮ್.
ಆದರೆ ಚಾಪೆಯಲ್ಲಿ ಇದಾದಾಗ ರಂಗೋಲಿ ಕೆಳಗೆ ಹೋಗ್ತಾರೆ ಅಂತ ಹೇಳುವಂಥ ಆ ರೀತಿಯ ವಾತಾವರಣ ಸೃಷ್ಟಿಯಾಗಿದೆ.